ನಮಸ್ಕಾರ ಎಲ್ಲ ದೇವರುಗಳಿಗೆ. ನಾನು ಈ ದಿನ ನಮ್ಮ Shabari janaseva trust ವತಿಯಿಂದ ಯಲಹಂಕದಲ್ಲಿರುವಂತಹ ಕೋಗಿಲು ಕರ್ನಾಟಕ ಸ್ನೇಹಜೀವಿ ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಆಶ್ರಮ. ಬೆಳಗ್ಗೆ ಅಂತೂ ಭಯಂಕರ ಚಳಿ, ತಡ್ಕೊಳ್ಳೋಕ್ಕಾಗಲಿಲ್ಲ ಸ್ನೇಹಿತರೆ. ಐದು ಗಂಟೆಯಲ್ಲಿ ಯಾವತ್ತೂ ಇಲ್ಲ ಆ ಚಳಿ, ಭಯಂಕರ ಟಾರ್ಚರ್ ಬಿದ್ದಿದ್ದೀನಿ. ಇರಲಿ, ಒಂದು ಸೇವೆಯನ್ನು ಮಾಡೋಣ. ನಿರಂತರ ನಿರ್ಗತಿಕರ ಸೇವೆ ನಮ್ಮ Shabari janaseva trust. ತಮ್ಮೆಲ್ಲರ ಆಶೀರ್ವಾದದಿಂದ ಸದೇ ಸದಾ ತಮ್ಮೆಲ್ಲರ ಆಶೀರ್ವಾದ ಹಿಂಗೆ ಇರಲಿ. ಅದೇ ತರಹ ತಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರಲಿ. ಒಳ್ಳೆ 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 ಕೆಲಸ ಮಾಡ್ತಾ ಇರೋಣ. ನೋಡು, ಎಂತೆಂಥ ಮುದುಕರಿದ್ದಾರೆ ಪಾಪ, ಏಜ್ ಬಾರ್ ಆಗಿರೋರು, ಎಂಥ ತಂದೆ ತಾಯಿ ಬೀದಿ ಬೀದಿಯಲ್ಲಿ ಬಿಟ್ಟಂಥವರು. ನಮ್ಮ ಸೇವೆ ನಿರಂತರ. ನೋಡಿ, ಅಪ್ಪನ ಕಾಲು ನಡೆಯೋಕ್ಕಾಗಲ್ಲ ಪಾಪ, ಒಂದು ಅರ್ಧ ಗಂಟೆ ನಡೀತಾನೆ. ಒಂದು ನೂರು ಮೀಟ್ರ್ ಇದೆ ಆಶ್ರಮದಿಂದ ಒಂಚೂರು ಆಚೆನೆ. ಇವರು ತಾತ ಅವರು ಏಜ್ ಬಾರ್ ಆಗಿರೋರು, ವಿಚಿತ್ರ ವಿಚಿತ್ರ ಜೀವಿಗಳು ಪಾಪ. ಈ ಏಜ್ ಬಾರ್ ಆದಮೇಲೆ ಮಕ್ಕಳು ಹೋಗ್ತಾರೆ ಸ್ನೇಹಿತರೆ. ಈ ಮಕ್ಕಳು ಅವ್ರನ್ನ ಮಕ್ಳ ಥರ ನೋಡ್ಕೊಳ್ಳಲ್ಲ. ಅದರಿಂದ ಈ ಒಂದು ಎತ್ತಿ ಆಚೆ ಹಾಕೋದು, ಇದೆಲ್ಲ ಈ ಥರ ಜೀವನ ಅನ್ನೋದು ಈ ನಡುವೆ ಜಾಸ್ತಿ ಆಗ್ತಾಯಿದೆ. ಆ ಥರ ಎಲ್ಲ ದಯವಿಟ್ಟು ಬೆಲೆ ಕಟ್ಟಲಾರದ ಆಸ್ತಿ ಯಾವ್ದನ್ನ ಇದೆ ಅಂದರೆ ಅದು ತಂದೆ ತಾಯಿ. ದಯವಿಟ್ಟು ಎತ್ತು ತಂದೆ ತಾಯಿನ ಬೀದಿಗೆ ಹಾಕಬೇಡಿ. ಮತ್ತು ನಮ್ಮ ಮಕ್ಕಳು ನಮ್ಮನ್ನು ಆಚೆ ಹಾಕೋ ಆಪ್ಷನ್ಸ್ ಇರುತ್ತೆ. ದಯವಿಟ್ಟು ಆ ಥರ ಮಾಡಬೇಡಿ. ನಾವು ಹುಣಸೆ ಮರ ನೆಟ್ಟರೆ ಹುಣಸೆಕಾಯಿ ಬರುತ್ತೆ, ಬೇವಿನಕಾಯಿ ಬರಲ್ಲ ಅದರಲ್ಲಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ನಾವು ಮಾಡಿರೋದು ನಮ್ಗೆ ಹಿಂದೆ ಅದು ಒಳ್ಳೇದನ್ನಾಗಲಿ ಕೆಟ್ಟದ್ದನ್ನಾಗಲಿ ನಮ್ಗೆ ರಿಟರ್ನ್ ಬಂದೇ ಬರುತ್ತೆ ಕಂಪಲ್ಸರಿ ಸ್ನೇಹಿತರೆ. ಎಷ್ಟು ಕೋಟಿಯನ್ನು ಸಂಪಾದನೆ ಮಾಡ್ಬೋದು, ತಂದೆ ತಾಯಿನ ಸಂಪಾದನೆ ಮಾಡೋಕ್ಕಾಗಲ್ಲ. ನೋಡಿ, ಏಜ್ ಬಾರ್ ಆದಮೇಲೆ ಈ ಥರ ಎಲ್ಲ ಪಾಪ ಅವ್ರಿಗೆ ಆ ಗುಂಡುಗಳು ಗುಂಡುಗಳು ಮಾಡಲಿಲ್ಲ ಅಂದರೆ ತಲೆ ಎಲ್ಲ ಗುಳ್ಳೆಗಳು. ನೋಡು, ಇವರು ಕೆಳಗಡೆನೇ ಮಾಡಿಬಿಟ್ಟು ನಡೆಯೋಕ್ಕಾಗಲ್ಲ, ದೇಕ್ಕೊಂಡು ಬರೋದು ಇವರು. ಇವ್ರ ಕಾಲುಗಳು ಇರೋಕೆ ಎರಡು ಕಾಲೂ ಕೆಲಸ ಮಾಡಲ್ಲ ತಾತನಿಗೆ ಪಾಪ. ಇವ್ರದ್ದು ಅಷ್ಟು ನೋಡು, ವಾಕರ್ ಕೂಡ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ಇವರು. ಏನು ಮಾಡೋಕ್ಕಾಗಲ್ಲ, ಏನು ಜೀವನ. ಸುಮಾರು ಅಂದರೆ ಇಲ್ಲಿ ಒಂದು ಎಂಬತ್ತೈದು ಜನ ಇದ್ದಾರೆ ಸ್ನೇಹಿತರೆ. ನಿನ್ನೆ ಒಂದು ಒಂದು ಅರವತ್ತರಿಂದ ಎಪ್ಪತ್ತು ಕಟಿಂಗ್ ಮಾಡಿದ್ವಿ. ಇದು ಕರ್ನಾಟಕ ಸ್ನೇಹಜೀವಿ ಯಲಹಂಕ ಹೇಮಂತ್ ಕನ್ನಡಿಗ ಅವ್ರು ನಡೆಸ್ತಾ ಇರೋದು. ಇರಲಿ, ಯಾರೋ ಒಂದು ಹತ್ತು ಜನ ಊಟ ಹಾಕ್ತಾರೆ ಅಂದರೆ ಅವ್ರಿಗೊಂದು ಬೆನ್ನು ತಟ್ಟೋಣ. ಒಳ್ಳೆಯವ್ರು ಮಾಡೋದಕ್ಕೆ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಸಮಾಜದಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡಬೇಕು. ನಮ್ಮ ಟೈಮು, ನಮ್ಮ ಅಗ್ರಿಮೆಂಟ್ ಮುಗಿದ ಮೇಲೆ ಹೋಯ್ತಾ ಇರಬೇಕಷ್ಟೇ. ಮೇಲೆ ಇರುವ ಭಗವಂತ ಹಾಗೆ ಆಜ್ಞೆ ಇದ್ದಷ್ಟು ದಿನ ನಮ್ಮದು ನಡೆಯೋದಿಲ್ಲ. ಎಷ್ಟು ಆಸ್ತಿ ಅಂತಸ್ತು ಐಶ್ವರ್ಯ ಎಷ್ಟು ಬಿಟ್ಟು ಹೋಗ್ತಾ ಇರಬೇಕಷ್ಟೇ, ಬೇರೆ ಮಾತಿಲ್ಲ ಇದರಲ್ಲಿ.
ಜೀವನ ಅನ್ನೋದು ಜಾಗಿಸಿದ್ದು ನೋಡು ಪಾಪ. ಈ ಮುದುಕಪ್ಪ ನಡೆಯೋಕ್ಕೆ ಆಗಲ್ಲ. ಅಲ್ಲಿಂದ ಅಲ್ಲಿಗೆ ಅರ್ಧ ಗಂಟೆ ನಡೆದಿ ನಡೆದಿದ್ದಾನೆ ಪಾಪ. ನೋಡಿ, ನಡೆಯೋಕ್ಕಾಗಲ್ಲ, ಅವ್ರನ್ನೇನು ಕೂಡ್ಸೋಕೆ ಗೀಡ್ಸೋಕ್ಕಾಗಲ್ಲ ಅಂತ ಪಾಪ. ಇನ್ನೇನು ಏನು ಮಾಡೋಕ್ಕಾಗುತ್ತೆ, ಅವ್ರು ಕೂತ್ಕೊಳ್ಳೋ ಆಪ್ಷನ್ಸೇ ಇಲ್ಲ. ಅದಕ್ಕೆ ಅಲ್ಲೇ ನಿಲ್ಲಿಸ್ಬಿಟ್ಟೆ ಮಾಡಿಬಿಟ್ಟೆ. ಏನು ಮಾಡೋದು ಪಾಪ, ಅವ್ರು ಕೂತ್ಕೊಳ್ಳೋದು, ಅವ್ರಿಗೆ ಟಾರ್ಚರ್ ಕೊಡೋದು ಯಾಕೆ ನಾವು? ಅವ್ರು ಕಂಫರ್ಟಬಲ್ ಹೆಂಗಿದ್ರೆ ಹಂಗೆ ಮಾಡಿಬಿಡ್ಬೇಕಷ್ಟೇ ಪಾಪ. ಏಜ್ ಬಾರ್ ಆದಮೇಲೆ ಮಕ್ಳ ಥರ ನೋಡ್ಕೋಬೇಕು ಅವ್ರನ್ನ ನಾವು. ಏನು ಮಾಡೋಕ್ಕಾಗಲ್ಲ. ಏಜ್ ಬಾರ್ ಆದಮೇಲೆ ಮಕ್ಕಳು ಜಾಸ್ತಿ ಸೆನ್ಸಿಟಿವ್ ಆಗುತ್ತಾರೆ ಸ್ನೇಹಿತರೆ. ಇದೇ ತರಹ ಮುಂದಿನ ಹೊಸ ಮೂವತ್ತ್ನಾಲ್ಕನೇ ಆಶ್ರಮದಲ್ಲಿ ಸಿಗೋಣ. ತಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಜೈ ಹಿಂದ್, ಜೈ ಕರ್ನಾಟಕ.